ರಾಯರ್ ಕೇಳ್ತಾರೆ, ಏನ್ ಗೋಪಾಲ ಎಲ್ಲಿಗೆ ಬಂದು ನೀನ್ ಲವ್ ಮ್ಯಾಟರ್ ಏನ್ ಟುಸ್ಸ? ನೋಡಿ ರಾಯರೇ, ಟುಸ್ಸು ಗಿಸ್ಸು ಎಲ್ಲ ಅನ್ಬೇಡ್ರಿ. ಪ್ರೀತಿಯ ಸಫಲತೆಯ ಹಾದಿಯಲ್ಲಿ ಸಾಕ್ತಿರ್ಬೇಕಾದ್ರೆ ತಾನಾಗೆ ಹೊಲಿದು ಬಂದ ಸುಸಂದರ್ಭ, ಅಲ್ಲ ಭಯಂಕರ ಸಂದರ್ಭ. ಆ ಹುಡುಗಿ ಕಾಡಿನ ರಸ್ತೆಯ ಮೇಲೆ ಹೋಗ್ತಿದ್ದಾಳೆ, ನಾನು ಬೈಕಲ್ಲಿ ಹೋಗ್ತಿದ್ದೀನಿ. ಅರೇ ಇದ್ದಕ್ಕಿದ್ದಂಗೆ ಅಯ್ಯೋ ಏನಾಯ್ತು, ಓಡೋಡಿ ವಾಪಸ್ ಬರ್ತಿದ್ದಾಳೆ. ಅರೇ ನೋಡ್ತೀನಿ, ಹಟ್ಟಾಡ್ಸ್ಕೊಂಡು ಬರ್ತಿದ್ದಾರೆ ಆ ಹುಡ್ಗಿನ. ಏನು ಸ್ಕ್ರಿಪ್ಟ್ ನಂದೇ ಅಂತ ಯಾವಾಗ್ಲೂ ಅಟ್ಟಾಡ್ಸ್ಕೊಂಡ್ ಬರೋದು ಹೆಣ್ಣೈಕ್ಳನ್ನ ಗಂಡೈಕ್ಳೆ ಅಂತ ಅನ್ಕೊಂಡಿದ್ದೀರಾ? ಗಂಡೈಕ್ಳನ್ನೇ ನಾನು ಯಾವಾಗ್ಲೂ ವಿಲನ್ ಮಾಡಲ್ಲ. ಅಟ್ಟಾಡ್ಸ್ಕೊಂಡ್ ಬರ್ತಿರೋರು ಎರಡು ಚಿರತೆಗಳು. ಸಡನ್ ಆಗಿ ಹೋಗಿ ಬ್ರೇಕ್ ಹಾಕಿ ನಿಲ್ಲಿಸ್ದೆ. ಆ ಹುಡುಗಿ ಬಂದು ನನ್ನನ್ನೇ ಬಿಗಿದಪ್ಕೊಂಡ್ಲು. ಅರೇ ಈಗ ಏನು ಮಾಡೋದು, ಎರಡು ಚಿರತೆಗಳು ನಮ್ಮ ಮೇಲೆ ಅಟ್ಯಾಕ್ ಮಾಡಲು ಬರುತ್ತಿದ್ದರೆ ಏನು ಮಾಡೋದೆಂದು ದಿಕ್ಕು ತೋಚದೆ ಯೋಚಿಸುತ್ತಿರುವಾಗ, ಅರೇ ದೇವರೇ, ಬಂದೊಂದು ಉಪಾಯ. ರಸ್ತೆಯ ಪಕ್ಕದ ಗುಡ್ಡದಂತಿದ್ದ ಆ ಒಂದು ಪೊದೆಗೆ ಇಟ್ಟೆನ ಬೆಂಕಿ. ಆ ಬೆಂಕಿ ದಗ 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 ಅಂತ ಹುರಿಯುತ್ತಿದ್ದರೆ ಆ ಚಿರತೆಗಳು ನಮ್ಮ ಮೇಲೆ ಅಟ್ಯಾಕ್ ಮಾಡಲು ಎದುರಾಳಿಗಳಂತೆ ಬರುತ್ತಿರುವರು ಏಡಿಗಳಂತೆ ಓಡೋ ಓಡೋ. ನಿಜವಾಗ್ಲೂ ಆ ಹುಡುಗಿ ರಕ್ಷಿಸಿದಾಗ ಆ ಹುಡುಗಿ ಲೈಟಾಗಿ ಇಂಪ್ರೆಸ್ ಆದ್ಲು.